ಅಂತಾರಾಷ್ಟ್ರೀಯ ಯೋಗದ ದಿನದಂದು ಹಾಡಿದ ಪದ್ಯ. ಗೀತೆಯ ರಚನೆಕಾರರು ಗೀತಾ ಶ್ರೀಪಾದಸ್ವಾಮಿ. ಎಲ್ಲಿ ಯೋಗಕ್ಕೆ ಬೆಲೆಯಿಹುದೋ ಅಲ್ಲಿ ಆರೋಗ್ಯ ಬಹು ನೆಲೆಸಿಹುದು. ಎಲ್ಲಿ ಯೋಗಕ್ಕೆ ಬೆಲೆ ಇಹುದೋ ಅಲ್ಲಿ ಆರೋಗ್ಯ ಬಹು ನೆಲೆಸಿಹುದು. ಯಾದ ತಿನ್ನಾಟ ಮೋಜು ಮಸ್ತಿಗಳು ಆರೋಗ್ಯ ಕೆಡಿಸುವ ದಾರಿಗಳು. ಅತಿಯಾದ ತಿನ್ನಾಟ ಮೋಜು ಮಸ್ತಿಗಳು ಆರೋಗ್ಯ ಕೆಡಿಸುವ ದಾರಿಗಳು. ಶಿಸ್ತಿನ ಜೀವನ ನಡೆಸಲು ನಾವು ನೆಮ್ಮದಿ ಖಂಡಿತ ಪಡೆಯುವೆವು. ಶಿಸ್ತಿನ ಜೀವನ ನಡೆಸಲು ನಾವು ನೆಮ್ಮದಿ ಖಂಡಿತ ಪಡೆಯುವೆವು. ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ ಬೆಲೆ ಇಹುದೋ ಅಲ್ಲಿ ಆರೋಗ್ಯ ಬಹು ನೆಲೆಸಿಹುದು. ಪುರಾತನ ಋಷಿಗಳು ಮೋದಿ ಮಹನೀಯರು ಯೋಗದ ಮಹಿಮೆಯ ಸಾರಿಹರು. ಪುರಾತನ ಋಷಿಗಳು ಮೋದಿ ಮಹನೀಯರು ಯೋಗದ ಮಹಿಮೆಯ ಸಾರಿಹರು. ಆಸನ ಪ್ರಾಣಾಯಾಮ ಕ್ರಮವರ್ತು ಮಾಡಲು, ಆಸನ ಪ್ರಾಣಾಯಾಮ ಕ್ರಮವರ್ತು ಮಾಡಲು ರೋಗ ಬಾರದಂತೆ ನಡೆಯುವುದು. ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ ಬೆಲೆಯಿಹುದೋ ಅಲ್ಲಿ ಆರೋಗ್ಯ ಬಹು ನೆಲೆಸಿಹುದು. ದೇಶ ವಿದೇಶದ ಪ್ರಸಿದ್ಧಿ ಪಡೆದಿಹ ಯೋಗದ ದಿನವಿಂದು ಬಂದಿಹುದು. ದೇದ ದೇಶ ವಿದೇಶದ ಪ್ರಸಿದ್ಧಿ ಪಡೆದಿಹ ಯೋಗ ದಿನವಿಂದು ಬಂದಿಹುದು. ಹೆಮ್ಮೆಯ ಸಂಸ್ಕೃತಿ ನಮ್ಮದೇ ಎನ್ನುತ್ತ, ಹೆಮ್ಮೆಯ ಸಂಸ್ಕೃತಿ ನಮ್ಮದೇ ಎನ್ನುತ್ತ ಕೀರ್ತಿಯ ನಾವು ಮೆರೆಯೋಣ, ಕೀರ್ತಿಯ ನಾವು ಮೆರೆಯೋಣ, ಕೀರ್ತಿಯ ನಾವು ಮೆರೆಯೋಣ. ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ, ಎಲ್ಲಿ ಯೋಗಕ್ಕೆ ಬೆಲೆ ಇಹುದೋ ಅಲ್ಲಿ ಆರೋಗ್ಯ ಬಹು ನೆಲೆಸಿಹುದು.